ಚರಂಡಿಗೆ ಹೋತ್ ಮತ್ತೆ.
ಹ್ಞೂ, ಗುಡ್ ಬಾಯ್. ಹಂಗೆ ಹಂಗೆ ಜಾಣ. ಇವು ನಾವು ಕುತ್ಕೊಂಡ್ರೆ ಮಾಡ್ದಂಗೆ ಗೊತ್ತಾ, ಮೊಂಡೆ ಬಂದು.
ಒಳ್ಳೆ ಹುಡುಗ. ಆ ನಮ್ಮನೆ ಗುಂಡಿ ಬೀಳ್ತೀನಿ.
ಹಾಯ್ ಎಲ್ಲೋ ನಮಸ್ಕಾರ. ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome to my new vlog. ಇವತ್ತು ಆ್ಯಕ್ಚುಲಿ ಬೆಳಗ್ಗೆಯಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಂದರೆ ಬ್ರೇಕ್ಫಾಸ್ಟ್ ಎಲ್ಲ ಆದಮೇಲೆ. ಸೊ ಬ್ರೇಕ್ಫಾಸ್ಟ್ ಎಲ್ಲ ಆದಮೇಲೆ ನಮ್ಮ ಪಾಪು ಮಕ್ಕಳ ಜೊತೆಗೆ ಆಟಾಡೋಕ್ಕೆ ಇಷ್ಟಪಡ್ತಾನೆ. ಸೊ ಹಾಗಾಗಿ ನಮ್ಮ ರಿಲೇಟಿವ್ ಒಂದು ಪಾಪು ಜೊತೆಗೆ ಅವ್ನ ಗಾಡಿ ತೊಗೊಂಡು ಅವ್ನು ಆಟ ಆಡ್ತಾ ಇದ್ದ. ರೋಡ್ ಕೂಡ ಚೆನ್ನಾಗಿರೋದ್ರಿಂದ ಅವ್ನ ಗಾಡೀಲಿ ಅವ್ನು ಆಟ ಆಡ್ತಾ ಇದ್ದ. ಹಾಗೆ ಇವತ್ತು ನಾನು ಒಂದು ಪಾಲಕ್ ಗೊಜ್ಜು ರೆಸಿಪಿನ ಕೂಡ ಶೇರ್ ಮಾಡ್ತಾ ಇದ್ದೀನಿ. ಸೊ ಇದು ಆ್ಯಕ್ಚುಲಿ Bachelors ಗೆ ಮತ್ತು ಏನಾದರೂ ಕ್ವಿಕ್ಕಾಗಿ ಮಾಡ್ಕೋಬೇಕು ಅಂತ ಅಂದ್ಕೊಳ್ಳೋರಿಗೆ, ಅಥವಾ ಅಡುಗೆ ಮಾಡೋಕ್ಕೆ ಇಂಟ್ರೆಸ್ಟ್ ಇರಲ್ಲ, ಅಂದರೆ ಸಾಂಬಾರು ಅದೆಲ್ಲ ಮಾಡೋಕ್ಕೆ ಇಂಟ್ರೆಸ್ಟ್ ಇರಲ್ಲ. ಸೊ ಆವಾಗ ರುಚಿ ರುಚಿಯಾಗಿ ಸ್ವಲ್ಪ ಖಾರವಾಗಿ ಏನಾದರೂ ಮಾಡ್ಕೊಂಡು ತಿನ್ನಬೇಕು ಅಂತ ಅಂದ್ಕೊಂಡವ್ರಿಗೆ ಈ ಇದು ಒಂದು ಆ್ಯಕ್ಚುಲಿ ಒಂದು ಒಳ್ಳೆ ರೆಸಿಪಿ. ಸೊ ಕ್ವಿಕ್ ಮತ್ತು ಈಸಿಯಾಗಿ ಟೇಸ್ಟಿಯಾಗಿರುವಂಥ ರೆಸಿಪಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡಿ. ಹಾಗೆ ನನ್ನ ವೀಡಿಯೋಸ್ನೆಲ್ಲ ಯಾರೆಲ್ಲ ಮೊದಲನೇದಾಗಿ ನೋಡ್ತಾ ಇದ್ದೀರಾ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಈಗ ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಾ ಇರೋರಿಗೆ ತುಂಬ thanks.
ಇವು ನಾವು ಕುತ್ಕೊಂಡ್ರೆ ಮಾಡ್ದಂಗೆ ಗೊತ್ತಾ, ಮೊಂಡೆ ಬಂದು ದೂಕ್ಕೊಂಡು ಹೋಗ್ತಾರೆ ಮನೆ ಒಳಗೆಲ್ಲ. ಅಯ್ಯೋ ಅಯ್ಯೋ.
ನಿಧಾನ, ಚರಂಡಿಗೆ ಹೋಯ್ತು.
ಹ.
ಒಳ್ಳೆ ಹುಡುಗ. ಆ ನಮ್ಮನೆ ಗುಂಡಿ ಬೀಳ್ತೀನಿ.
ಪಾಲಕ್ ಸೊಪ್ಪು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಆದರೆ ಇದು ಹಸಿ ಸೊಪ್ಪಾಗಿರೋದ್ರಿಂದ ನಾವು ಹಾಗೆ ತಿನ್ನೋಕ್ಕಂತೂ ಆಗಲ್ಲ. ಒಂದು ನಾವೇನಾದರೂ ಗ್ರೇವಿ ಮಾಡ್ಕೊಂಡಾದ್ರೂ ತಿನ್ನಬೇಕು, ಅಥವಾ ಪಲಾವ್ ಈ ಥರ ಎಲ್ಲನೂ ಮಾಡ್ಕೊಂಡು ತಿನ್ನಬೇಕು. ಸೊ ಇದೆಲ್ಲ ಮಾಡಿಬಿಟ್ಟು ಹೊಸದಾಗಿ ಏನಾದರೂ ಮಾಡ್ಕೊಂಡು ತಿನ್ನಬೇಕು ಅಥವಾ ಹೊಸ ಹೊಸ ರೆಸಿಪಿನ ನಾವು ಟ್ರೈ ಮಾಡಬೇಕು ಅಂತ ಅಂದ್ಕೊಳ್ಳೋರಿಗೆ ಇದು ಒಂದು ಒಳ್ಳೆ ರೆಸಿಪಿ. ಸೊ ಮೊದಲನೇದಾಗಿ ನಾವೇನು ತಂದಿರ್ತೀವಿ ಅಲ್ವಾ, ಸೊ ಪಾಲಕ್ ಸೊಪ್ಪು, ಸೊ ಅದನ್ನು ನಾವು ಕಂಪ್ಲೀಟಾಗಿ ವಾಶ್ ಮಾಡಿಕೊಂಡು ಸಣ್ಣದಾಗಿ ಹೆಚ್ಕೊಂಡು ಇಟ್ಕೋಬೇಕು. ಸೊ ಅದಾದ ನಂತರ ಒಂದು ಪ್ಯಾನ್ ಇಟ್ಕೊಂಡು ಅದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಕಡಲೆಬೇಳೆ, ಉದ್ದಿನಬೇಳೆ, ಜೀರಿಗೆ ಇದಿಷ್ಟು ಹಾಕಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಬೇಕು. ಅದಾದ ನಂತರ ಒಂದು ಅದಕ್ಕೆ ಒಂದು ಸ್ವಲ್ಪ ಈರುಳ್ಳಿನ ಕೂಡ ಸೇರಿಸ್ಬಿಟ್ಟು ಫ್ರೈ ಮಾಡ್ಕೋಬೇಕು. ಸೊ ಈರುಳ್ಳಿ ಒಂದು ಸ್ವಲ್ಪ ಲೈಟ್ ಪಿಂಕ್ ಆದರೆ ಸಾಕು, ತುಂಬ ಫ್ರೈ ಆಗೋ ಅವಶ್ಯಕತೆ ಏನೂ ಇರಲ್ಲ. ಸೊ ಈಗ ಈರುಳ್ಳಿ ಕೂಡ ಫ್ರೈ ಆಗಿದೆ. ಸೊ ಇದು ಫ್ರೈ ಆದ ನಂತರ ಇದಕ್ಕೆ ನಾನು ಒಂದು ಸ್ವಲ್ಪ ಬೆಳ್ಳುಳ್ಳಿನ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಸೊ ಬೆಳ್ಳುಳ್ಳಿ ತಿನ್ನಬೇಕು ಅಂತ ಅಂದ್ಕೊಳ್ಳೋರು ತಿನ್ಬೋದು, ಇಲ್ಲ ಅಂತಂದರೆ ಬೇಡ ಅಂತಂದರೆ ಸ್ಕಿಪ್ ಮಾಡ್ಬೋದು. ಬಟ್ ಬೆಳ್ಳುಳ್ಳಿ ಹಾಕಿ ಮಾಡೋದ್ರಿಂದ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಹಾಗೆ ಇದಕ್ಕಿವಾಗ ನಾನು ಟೊಮ್ಯಾಟೊ ಕೂಡ ಸೇರಿಸ್ತಾ ಇದ್ದೀನಿ. ಸೊ ಟೊಮ್ಯಾಟೊನ ಕೂಡ ಸೇರಿಸ್ಕೊಂಬಿಟ್ಟು ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು.
ಈಗ ಇದಿಷ್ಟು ನಾವೇನೇನು ಹಾಕಿದ್ದೀವಲ್ವ, ಇದೆಲ್ಲ ಸ್ವಲ್ಪ ಚೆನ್ನಾಗಿ ಫ್ರೈ ಆಯಿತು ಅಂತಂದರೆ ಅದು ಕೂಲ್ ಆಗೋಕ್ಕೆ ಅಂತ ಬಿಡಬೇಕು. ಈಗ ನಾನು ಇದನ್ನು ನಾನು ಜಾರ್ಗೆ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ಸೊ ನನಗೆ ಪ್ಯಾನ್ ಬೇಕಾಗಿತ್ತು, ಸೊ ಹಾಗಾಗಿ ನಾನು ಜಾರ್ಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಜಾರಲ್ಲೇ ಒಂದು ಫಿಫ್ಟೀನ್ ಮಿನಿಟ್ಸ್ ಬಿಟ್ಬಿಡ್ತೀನಿ ತಣ್ಣಗಾಗಕ್ಕೆ. ಈಗ ಇದಕ್ಕೇ ನಾನೊಂದು ಸ್ವಲ್ಪ ಖಾರ ಪುಡಿನ ಕೂಡ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಹುಣಸೆಹಣ್ಣು ಹುಣಸೆಹಣ್ಣನ್ನ ನೀವು ಸ್ವಲ್ಪ ಮಾಡುವಾಗಲೇ ನೆನೆ ಇಟ್ಕೊಂಡ್ಬಿಟ್ರೆ ನಿಮಗೆ ರಸ ತೆಕ್ಕೊಳ್ಳೋಕ್ಕೆ ಈಸಿ ಆಗುತ್ತೆ. ಸೊ ಹಾಗಾಗಿ ಈಗ ಹುಣಸೆಹಣ್ಣು ಕೂಡ ನಾನು ರಸ ತೆಗೆದು ಹುಣಸೆಹಣ್ಣು ರಸ ಕೂಡ ಅದಕ್ಕೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೀವು ಖಾರದ ಪುಡಿ ಬದಲಾಗಿ ಮೆಣಸಿನ್ಕಾಯಿ, ಒಣ ಮೆಣಸಿನ್ಕಾಯಿ ಕೂಡ ಯೂಸ್ ಮಾಡ್ಬೋದು. ಅಂದರೆ ಗುಂಟೂರು ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿನ ಮಿಕ್ಸ್ ಮಾಡಿ ಹಾಕಬೇಕು. ಯಾಕಂದರೆ ಕಲರ್ ಮತ್ತು ಖಾರ ಎರಡೂ ಕರೆಕ್ಟಾಗಿರಬೇಕು. ಸೊ ಇವಾಗ ನಾನು ಇದನ್ನ ಗ್ರೈಂಡ್ ಮಾಡ್ಕೊಂಡಿದ್ದೀನಿ ನೋಡಿ, ಈ ಥರ ಪೇಸ್ಟ್ ಆಗುತ್ತೆ. ಸೊ ಇದಾದ ನಂತರ ಅದೇ ಪ್ಯಾನ್ಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಹಾಗೆ ಒಂದು ಸ್ವಲ್ಪ ಕರಿಬೇವು, ಹಾಗೆ ಒಂದು ಸ್ವಲ್ಪ ಉದ್ದಿನಬೇಳೆ, ಇದಿಷ್ಟನ್ನು ಹಾಕಿ ನಾನು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಸೊ ಇದು ಕೂಡ ಸ್ವಲ್ಪ ಫ್ರೈ ಆದ ನಂತರ ಇದಕ್ಕೆ ನಾವೇನು ಮಾಡ್ಕೊಂಡಿರ್ತೀವಲ್ವ ಪೇಸ್ಟು, ಸೊ ಅದನ್ನು ಕೂಡ ಹಾಕಿ ಫ್ರೈ ಮಾಡಬೇಕು. ಸೊ ಈ ಉದ್ದಿನಬೇಳೆ ಎಲ್ಲ ಒಂದು ಸ್ವಲ್ಪ ಬ್ರೌನ್ ಆಗಬೇಕು. ಸೊ ಇದಾದ ಇದಾದ ನಂತರ ನಾವು ಪೇಸ್ಟ್ನ ಹಾಕ್ಕೋಬೇಕಾಗತ್ತೆ. ಇದು ಆ್ಯಕ್ಚುಲಿ ಈ ಏನು ನಾವು ಮಾಡ್ತಾ ಇದ್ದೀವಲ್ವ, ಸೊ ಪಾಲಕ್ ಗೊಜ್ಜು ಇದೇ ಥರನೇ ಸೇಮ್ ಪ್ರೋಸೆಸ್ನ ಯೂಸ್ ಮಾಡಿ ನಾವು ಪುದೀನ ಸೊಪ್ಪು ಅಥವಾ ಮೆಂತ್ಯ ಸೊಪ್ಪನ್ನ ಕೂಡ ನಾವು ರಿಪ್ಲೇಸ್ ಮಾಡಿ ಈ ಗೊಜ್ಜನ್ನ ಮಾಡ್ಕೋಬೋದು. ಸೊ ಇವಾಗ ನೋಡಿ, ನಾನು ಪೇಸ್ಟ್ನ ಕೂಡ ಹಾಕ್ಕೊಂಡಿದ್ದೀನಿ. ಇದನ್ನು ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸೊ ಎನಿವೇ ಇದನ್ನು ನಾವೆಲ್ಲನೂ ಫ್ರೈ ಮಾಡಿಬಿಟ್ಟೆ ಹಾಕಿರೋದ್ರಿಂದ ಹಸಿ ವಾಸನೆ ಹೋಗಬೇಕು ಅಂತ ಏನೂ ಇಲ್ಲ. ಇದು ಒಂದು ಸ್ವಲ್ಪ ಫ್ರೈ ಆದರೆ ಇದಕ್ಕೆ ನಾವೇನು ಹೆಚ್ಕೊಂಡಿರ್ತೀವಿ ಅಲ್ವಾ ಪಾಲಕ್ ಸೊಪ್ಪು, ಸೊ ಅದನ್ನು ಕೂಡ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಪಾಲಕ್ ಸೊಪ್ಪನ್ನ ತೊಳೆದಾದ ನಂತರ ಅದನ್ನು ಚೆನ್ನಾಗಿ ನೀರು ಹೋಗೋ ಥರ ಬಸಿಬೇಕು. ಇಲ್ಲ ಅಂತಂದರೆ ನೀರು ನೀರು ಹಾಗೆ ಇತ್ತು ಅಂತಂದರೆ ಈ ಗೊಜ್ಜು ಕೂಡ ಸ್ವಲ್ಪ ನೀರು ನೀರು ಆಗ್ಬಿಡುತ್ತೆ, ನೀವು ಸ್ಟೋರ್ ಮಾಡ್ಕೊಂಡು ಇಟ್ಕೊಳ್ಳೋಕ್ಕಾಗಲ್ಲ. ಸೊ ಹಾಗಾಗಿ ಸೊ ಈಗ ನೋಡಿ ಇದು ಚೆನ್ನಾಗಿ ಫ್ರೈ ಆಗಿದೆ. ಸೊ ಪಾಲಕ್ ಸೊಪ್ಪು ಮಸಾಲೆ, ಪಾಲಕ್ ಸೊಪ್ಪಿಗೆ ಆ್ಯಕ್ಚುಲಿ ಮಸಾಲೆ ಎಲ್ಲ ಚೆನ್ನಾಗಿ ಹಿಡ್ದಿದೆ, ಪಾಲಕ್ ಸೊಪ್ಪು ಚೆನ್ನಾಗಿ ಫ್ರೈ ಆಗಿಬಿಟ್ಟಿದೆ. ಈಗ ಬಿಸಿ ಬಿಸಿ ಆಗಿರೋ ಅಂಥ ಪಾಲಕ್ ಗೊಜ್ಜು ರೆಡಿ. ಇದನ್ನು ನಾವು ಬಿಸಿ ಬಿಸಿ ಅನ್ನಕ್ಕೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಹಾಗೆ ಗೊಜ್ಜು ಹಾಕ್ಕೊಂಡು ಕಲಿಸ್ಕೊಂಡು ತಿಂತಾ ಇದ್ದರೆ ನನಗೆ ಈಗಲೂ ಕೂಡ ಬಾಯಲ್ಲಿ ನೀರು ಬರ್ತಾ ಇದೆ ಇದನ್ನ ವಾಯ್ಸ್ ಓವರ್ ಕೊಡುವಾಗ. ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ ನೋಡಿ, ಹಾಗೆ ಕಮೆಂಟ್ ಮಾಡಿ ತಿಳಿಸಿ ಹೇಗೆ ಬಂತು ಅಂತ. ಸೊ ಇದಾಗಿತ್ತು ಇವತ್ತಿನ ಪುಟ್ಟ ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟ ಆಯಿತು ಅಂತಂದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಮತ್ತೆ ಒಂದೊಳ್ಳೆ ವ್ಲಾಗ್ ಜೊತೆ ಬರ್ತೀನಿ. Until then take care, bye bye.